ನಮಸ್ಕಾರ ರೀ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗೋ ಆಗಿ ನೀವು ಫುಲ್ ವಿಡಿಯೋನ ನೋಡಿರಿ. ಮತ್ತು ಇದ್ರಾಗ ನಾನು ಮಾವಿನಕಾಯಿ ಶಿಕರ್ಣಿ ಮಾಡಾಕ್ತಿದ್ನಿ, ಯಾಕಂತಂದ್ರೆ ಅವತ್ತು ಅಮಾವಾಸ್ಯೆನೂ ಇತ್ತು, ಹಾಗಾಗಿ ಬ್ಯಾಳಿಗಿನೂ ಹಾಕಿತ್ತು ಮತ್ತು ಶಿಕರ್ಣಿನೂ ಮಾಡಿದ್ದಿಲ್ಲ, ಭಾಳ ದಿನ ಆಗಿತ್ತು. ಹಾಗಾಗಿ ಮಾವಿನಕಾಯಿ ತೊಗೊಂಬಂದಿದ್ರು, ಮಾಡಾತಿದ್ದೆ. ಮತ್ತು ಅದ್ರಾಗ ಬೇರೆ ನಾನು ಮೊನ್ನೆ ಬಂಗಾರ ಅಂಗಡಿಗೆ ಹೋಗಿದ್ನಲ್ಲ, ಅದ್ರದ್ದು ಇನ್ನೊಂದು ವಿಡಿಯೋನ ಇದ್ರಾಗ ಲಾ ಕೊನೆಯಲ್ಲಿ ಹಾಕೀನಿ ರೀ. ಈ ವಿಡಿಯೋ ಆದಿಂದ ಫುಲ್ ದಯವಿಟ್ಟು ಫುಲ್ ವಿಡಿಯೋನ ನೋಡಿರಿ, ಅದ್ರಾಗ ಇರುತ್ತೆ. ಮತ್ತು ಅದ್ರಾಗ ಬ್ಯಾಂಗಲ್ಸ್ design ಅತ್ತು ಅಂತಂದು ಹಾಕೀನಿ, ಅವು ಡಿಸೈನ್ಸ ಚಲೋ ಇದ್ದು ಹಾಗಾಗಿ ನಾನು ಎಕ್ಸ್ಚೇಂಜ್ ಮಾಡಿ ತೊಗೋಬೇಕಂತಂದು ತೆಗ್ಸಿದ್ದೆ ಬ್ಯಾಂಗಲ್ಸ್ ಡಿಸೈನ. ಮಾವಿನಕಾಯಿ ಅಂದರೆ ಎಲ್ಲರಿಗೂ ಇಷ್ಟನ. ಹಣ್ಣುಗಳ ರಾಜ ಅಂತಂದ್ರೆ ಮಾವಿನಕಾಯಿನಲ್ಲ. ಮಾವಿನಕಾಯಿ ಅಂತೂ ನನಗಂತೂ ಸಖತ್ ಇಷ್ಟ ಆಗ್ತೈತಿ. ಮತ್ತು ಅದ್ರಾಗೂ ಖುಷಿ ಅಂತೂ ಸಖತ್ ಫೇವ್ರೇಟ್ನ ಮಾವಿನಕಾಯಿ. ಆಕೆ ಮಾವಿನಕಾಯಿ ನೋಡಿದ್ಲಂದ್ರೆ ಬಿಡಂಗೇ ಇಲ್ಲ, ಊಟನ ತಿನ್ನೋದು ಬಿಟ್ಬಿಡ್ತಾಳೆ, ನನಗೆ ಬೇಕು ಬೇಕಂತಾಳೆ. ಮತ್ತು ನಾವು ಒಂದು ಏಳು ಜನ ಇದ್ದೀವಿ, ಹಾಗಾಗಿ ನಾವೊಂದು ಆರು ಕಲ್ಸಿದ್ರೆ ಆತಂತಂದು ಆರು ಕಲಸಿದೆ. ಮತ್ತು ಅದ್ರಾಗ ಬೇರೆ ಬೆಲ್ಲನ ಹಾಕಿ ಕಳ್ಸಿ ಕಲಸಿ ನಾನು. ಮತ್ತು ಎಲ್ಲಿ ಶುಗರ್ನು ಹಾಕಂಗಿಲ್ಲ, ಮತ್ತು ಒಂದಿಷ್ಟು ಮಂದಿಗೆ ಬೆಲ್ಲ ಹಾಕಿ ಮತ್ತು ಇನ್ನೊಂದಿಷ್ಟು ಮಂದಿಗೆ ಸಕ್ರೆ ಹಾಕೋದು ಬ್ಯಾಡ ಅಂತಂದು ನಾವೇನು ಭಾಳ ಜನ ಇಲ್ಲ, ಒಂದು ಆರು ಜನ ಇದ್ವಿ. ಆರು ಜನ ಇದ್ವಿ, ಬೆಲ್ಲ ನಡಿತೈತಿ. ಮತ್ತು ಅದ್ರಾಗ ಅಂತಂದು ಅದ್ರಾಗ ಬೇರೆ ಅವು ಒಂದು ಸ್ವಲ್ಪ ಜಾಸ್ತಿನೂ ಹಣ್ಣಾಗಿದ್ದು, ಮತ್ತು ಎಲ್ಲಿ ಹುಳಗಳು ಇದ್ದವು ಅಂತೇನ. ಮತ್ತು ಆಮೇಲೆ ನಾ ಎಲ್ಲ ಕ ತೆಗೆದ ಆಮೇಲೆ ಫಸ್ಟ್ ಅವನ್ನೆಲ್ಲ ಸಿಪ್ಪಿಗಳ್ನೆಲ್ಲನೂ ಒಂದು ಸ್ವಲ್ಪ ಇರ್ತಾವೆ, ಅದ್ರಾಗೂ ಆಲ್ಮೋಸ್ಟ್ ಆಲ್ ಸಿಪ್ಪಿ ಒಳಗನ ಜಾಸ್ತಿ ಇರ್ತಾವೆ. ಅದ್ರಾಗ ಸಿಪ್ಪಿ ಒಳಗನ ಒಂದು ಸ್ವಲ್ಪ ಸಿಪ್ಪೆ ಎಲ್ಲ ತೊಗೊಂಡು ಅದ್ರಾಗ ನೀರು ಹಾಕಿ ಒಂದು ಸ್ವಲ್ಪ ಅವನು ಅದ್ರೊಳಗಿಂದು ರುಚಿ ಕೊಡ್ತೈತಿ, ಸಿಪ್ಪಿ ಒಳಗಿಂದು ಇರ್ತೈತಲ್ಲ, ಹಾಗಾಗಿ ಅವು ರುಚಿ ಒಂಥರ ಬೇರೆ ಕೊಡ್ತೈತಿ. ಆಮೇಲೆ ಅದನ್ನೆಲ್ಲ ನೀರು ಹಾಕಿ ಕಲಸ್ಕೊನಿ, ಮತ್ತು ಅದ್ರಾಗ ಹೆವಿ ಇರ್ತೈತಿ. ಹಾಗಾಗಿ ಭಾಳ ಏನು ಏನು ಆಲ್ಮೋಸ್ಟ್ ಆಲ್ ನಮ್ಮ ಕಡೆ ಒಂದು ಸ್ವಲ್ಪ ಗಟ್ಟಿಗೆನೇ ಇರಬೇಕು, ಒಂದು ಸ್ವಲ್ಪ ಮೆ ಗಟ್ಟಿನೇ ಇರುವಂಗನ ಕಲಸಿದ್ನಿ. ನಾವೇನು ಭಾಳ ಜನನೂ ಇಲ್ಲ ಅಂತಂದು, ಭಾಳ ಜನ ಇದ್ರೆ ಒಂದು ಸ್ವಲ್ಪ ಇದು ಕಲಿಸ್ಬೋದಾಗಿತ್ತೇನೋ. ಹಾಗಾಗಿ ನಾ ಏನು ಭಾಳ ಜನ ಮತ್ತು ಅದು ಉಳಿತಿ ಬೆಳಗ್ಗೆ, ಹಾಗಾಗಿ ಕಡಿಮೆ ಎಷ್ಟು ಕಡಿಮೆ ಕಲ್ಸಿದ್ರೂ ಬೆಳಗ್ಗೆ ಅದು ಉಳಿತಿ. ಮತ್ತು ಅದ್ರಾಗ ಬೇರೆ ನಮ್ಮ ಕ ಹೋಳ್ಗೆ ಶಿಕರ್ಣಿ ಅಂತಂದ್ರೆ ಮಸ್ತ್ ಕಾಂಬಿನೇಷನ್ ಇರ್ತೈತಿ. ಮತ್ತು ಏನರ ಫಂಕ್ಷನ್ ಇದ್ದಾಗಂತೂ ಆಲ್ಮೋಸ್ಟ್ ಆಲ್ ಹೋಳ್ಗೆ ಶಿಕರ್ಣಿ ಮಾಡ್ತಾರೆ. ಈಗಂತೂ ಕಾಮನ್ ಆಗಿಬಿಟ್ಟೈತಿ, ಹೋಳ್ಗೆ ಶಿಕರ್ಣಿ ಮನ್ಯಾಗ ತಿಂದಿರ್ತೈತಿ. ಏನ್ರ ಯಾರ ಫಂಕ್ಷನ್ ಒಳಗೆ ಮಾಡಿದ್ರೆ ಅಯ್ಯೋ ಹೋಳ್ಗೆ ಶಿಕರ್ಣಿ ಅನಿಸ್ಬಿಡ್ತೈತಿ. ಮತ್ತು ಅದ್ರಾಗ ಹಂಗೆ ಆಮೇಲೆ ನಾನು ಅವನ್ನೆಲ್ಲ ರಸ ಎಲ್ಲ ಇದು ಮಾಡಿದ ಕೂಡ್ಲೇನ ಆಮೇಲೆ ಒಂದು ಸ್ವಲ್ಪ ಏಲಕ್ಕಿ ಹಾಕ್ಕೊನಿ. ಏಲಕ್ಕಿ ಹಾಕಿ ಇಟ್ಕೊಂಡು ಅವನ್ನೆಲ್ಲ ಮತ್ತು ಇವು ಗೊಟ್ಟ ತು ಯೂಸ್ ಆಗ್ತಾವಲ್ಲ, ಹಾಗಾಗಿ ನಾನು ಗೊಟ್ಟ ಎಲ್ಲ ತೆಗೆದಿಟ್ಟು ಅಗಿಗಳು ಮಾಡಿದ್ರೆ ಅಂತಂತಂದು ಮನೆ ಮುಂದೆ ಈಗಂತೂ ಮಳೆ ಆಗಾಕತ್ತೈತಲ್ಲ, ಹೆಂಗಾದರೂ ಆರಾಮ್ ಚಿಗಿತಾವು ಗೊಟ್ಟ ಎಲ್ಲ. ಹಾಗಾಗಿ ಇದನ್ನು ಮಾಡ್ಕೊಂಡ್ರೆ ಆತಂತಂದು ಗೊಟ್ಟ ಎಲ್ಲ ತೆಗೆದು ಇಟ್ಕೊಂಡು ಆಮೇಲೆ ಮನೆ ಮುಂದೆ ಹಾಕೀನಿ. ಅವನೊಳಗೆ ಏನು ಮಾಡ್ತಾವೇನ. ಮತ್ತು ಏಲಕ್ಕಿ ಕೂಟಿ ಇಟ್ಕೊಂಡಿದ್ನಿ, ಏಲಕ್ಕಿ ಒಂದು ಸ್ವಲ್ಪ ಹಾಕೀನಿ, ಬೆಲ್ಲ ಏಲಕ್ಕಿ ಮ ಆಯ್ತಷ್ಟೆ. ನಾವೇನು ಹಾಲು ಹಾಕಿಲ್ಲ, ಮತ್ತು ಆಮೇಲೆ ಒಂದು ಸ್ವಲ್ಪ ಲಾಸ್ಟ್ನಾಗ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕೀನಿ ನಾನು. ನಾವಿಲ್ಲಿ ಉಪ್ಪು ಹಾಕ್ತೀವಿ, ಮತ್ತು ಒಬ್ಬೊಬ್ರು ಹಾಕ್ತಾರೋ ಇಲ್ಲೋ ನಂಗೆ ಗೊತ್ತಿಲ್ಲ ಅಷ್ಟು, ಆದರೆ ನಮ್ಮ ಮನ್ಯಾಗಂತೂ ನಾವು ಹಾಕ್ತೀವಿ ಉಪ್ಪು.
ಮಿಲಿ ಅದಾವ.
ಇರ್ಲಿ, ಅದ ಒಂದು ಒಟ್ಟ ಮುಡ್ಸೋದು ಬೇಡ. ಸುಮ್ಮನೆ ತೋದ್ರ ವಜ ಅಂತ ಅದನ್ನ ತೊಗೊಂಡು ವೆಂಕಟರಮಣ ಆಗತ್ತೆ ಇಂಥ ಆಗಲ್ಲ.
ಹಾಂ, ದೊಡ್ಡದ ಆಗಲ್ಲ ಸ್ಟೋನ್.
ಹಾಂ, ತೊಗೊಂಡು ಇದು
ಇವು ಅದ ಇದ್ರಾಗ ಅದಾವಲ್ರಿ ಅಂಕಲ್,
ಇದ ತೊಗೊಂಬಿಡ್ರಿ ಸುಮ್ಮನೆ.
ಯಾವ್ದು?
ಯಾವ
ಆ
ಈಗ ಬಂಗಾರ ಬ- ಬಳಿ
ಒಮ್ಮೆ ತಗೋದ್ರಿ ಹೈರಾಣ.
ಬಳಿ ಕೊಟ್ಟಿದ್ರಲ್ರಿ?
ತಗೊಂಡೈತಲ್ರಿ.
ನೋಡೋಣ, ಅದೇನು ರೇಟ್ ಚೆಕ್ ಮಾಡಿಲ್ಲ ರೀ. ನಿಮ್ಮ ಮೊದಲ ಸೈಜ್ ಎಲ್ಲ ನೋಡ್ಕೊರಲ್ಲ design.
ಹಾಂ ಹಾಂ ಆಯ್ತು.
ಆಯ್ತ್ರಿ, ಬಂಗಾರ ಇದು ಅದು ಒಂದಲ್ರಿ.
ಹಾಂ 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 ನೈನ್ ಒನ್ ಸಿಕ್ಸ್.
ಯಾವ್ದು ಪ್ಯೂರಿಟಿ ರೀ? ಇವು ನೈನ್ ಒನ್ ಸಿಕ್ಸ್ ಅದಾವ ರೀ.
ಹಾಂ, ಅದು ನೈನ್ ಒನ್ ಸಿಕ್ಸ್.
ಹಾಂ, ಅದು ನೈನ್ ಒನ್ ಸಿಕ್ಸ್ ಅಲ್ರಿ. ಒಂದು ಏಯ್ಟಿ ಫೈವ್ ಐತೆ, ಒಂದು ರೆಗ್ಯುಲರ್ ಐತ್ರಿ. ಇದು ಏಯ್ಟಿ ಫೈವ್ ಐತ್ರಿ ಇದು.
ಹಾಂ,
ತಂದೆ
ಇದು
ಯಾವ್ದು ಏಯ್ಟಿ ಫೈವ್ ಐತ್ರಿ?
ಇದು ರೀ,
ಅದು ಐವತ್ತೊಂದು ಸಾವಿರ.
ಹಾಂ
ಇದು ರೆಗ್ಯುಲರ್ ಎಂಬತ್ತು ಪರ್ಸೆಂಟ್ ಐತ್ರಿ.
ಇದು ಯಾಕೊಂದು ಚೆನ್ನಾಗಿದೆ.
ಹಾಂ ಹಾಂ ಅಷ್ಟ್ರದ ತೋರ್ಸಲ್ರಿ. ಅಂದ್ರೆ ಅದು ನಾ ಡೈಲಿ ಭಾಳ ಇದನ್ನು ಹಾಕೋಂಗಿಲ್ಲ ರೀ, ಯಾವಾಗಾರ ಅಷ್ಟೇ.
ಒಟ್ಟು ಇದ್ರೊಳಗೆ ಒಂದು ಜೋಡಿ ಬರ್ಬೇಕಲ್ಲ.
ಹಾಂ, ಎರಡು ಕೂಡ ಅಲ್ರಿ,
ಎರಡು ಕೂಡ ಒಂದ್ರಾಗ ಒಂದ್ ಜೋಡ್, ಒಂದ್ರಾಗ
ಹಾಂ,
ಒಂದ್ರಾಗ ಅಷ್ಟೇ ರೀ,
ಒಂದ್ ಜೋಡ್ರಿ ಅವು.
ಮಾನ್ ಗೋಯ್ ಅನ್ಬಾರ್ದು, ಮಾನ್ ಗೋಯ್ ಅನ್ಬಾರ್ದ.
ಒಂದ್ರಾಗ ಒಂದು ಯಾವುದೂ ಬರಂಗಿಲ್ಲ ರೀ. ಎಂಟಕ್ಕೆ ಯಾವ ಕುಂಡ್ರಂಗಿಲ್ಲ ರೀ.
ಕುಂದ್ರಂಗಿಲ್ಲ ರೀ.
ಎರಡು ಕುಡ್ಸಿರ ಕುಂದಿರ್ತಾವನ್ರಿ
ಮತ್ತೆ ಹೇಳುದು ಕಮ್ಮಿ ಮಾಡ್ಕೊಡ್ತಾವಲ್ಲ
ಎರಡು ಕುಡ್ದ ಕುಂಡ್ರಬೋದ್ರ. ಯಾಕಂದ್ರೆ ಮೂರುವರೆ ನಾಲ್ಕು ತೊಲೆ ಬರ್ತಾವ್ರಿ ಅವು.
ಸಮಯ ಸಿಗಲ್ಲ ಈಗ ಎಪ್ಪತ್ತು ಕೊಡ್ತೀನಿ ಮರ.
ಅಷ್ಟ ಮೂರು ತಲೆಯಾಗಿಲ್ರಿ. ಮತ್ತು
ಕಂಗನ್ ತಂದ
ಆಯ್ತು, ಅದು ಮಾಡಿಸ್.
ಅದನ್ನ ತೋರಿಸ್ರಿ ಹಂಗಾರ, ಇಷ್ಟಾಗ ಬರುವಂಗ.
ಒಂದ್ ಸಾವಿರದ
ಎರಡು ಒಂದು
ರೆಗ್ಯುಲರ್ ಕಂಗನ್ ಡಬ್ಬಿ ಕೊಡು.
ತೊಂದ್ರ ಇದ್ದಿತ್ತು ಇದೊಂದ್ ಬೇಡ.
ಒಂದು
ಅದ ಅದು ದೊಡ್ಡದ ಅದ ಲುಕ್ ಅನಿಸ್ತೈತಿ ಸುಮ್ಮನೆ.
ಈ ಥರ ಬ್ಯಾಡ್ರಿ,
ಈ ಥರ ಬೇಡ್ರಿ.
ನೋಡ್ತಾ ಗಣಪತಿ
ಬ್ಯಾಡ್ರಿ. ಆ್ಯಂಟಿಕ್ಗಳು
ಮತ್ತು ಇದ್ರೊಳಗೆ ಬ್ರಾಡ್ನೆಸ್ ಕಮ್ಮಿ
ಕಡಿಮೆ ರೇಟ್ನ್ಯಾಗ ಐತ್ರ ಅದು.
ಹೊರಗೆ ಆಯ್ತು ಆಟೋ ಇದೆ
ಎರಡೆರಡು
ಅವ್ ನಾಲ್ಕು ಕುಡ್ಸಿ ನಾಲ್ಕು ರಾಕ್.
ಲೂಸ್ ಆಗತ್ತನ ಈಗ ಮನೆ
ನಾಲ್ಕರೊಳಗೆ ಎರಡೆರಡು ಕುಂದಿರ್ತಾವತ್ತ,
ಸರ್, ಇದ್ರಾಗ ಲುಕ್ ಯಾವ ಕುಂಡ್ರಂಗಿಲ್ಲ ನೋಡ್ರಿ.
ಅದ್ರಾಗ ಅದ್ರ ಲುಕ್ ಎರಡು ಈಗ
ಇವೆರಡು ಕುಂದಿರ್ತಾವ್ರಿ ಒಂದ್ರ.
ಮಾಡೋ ಲೆಕ್ಕ. ಈಗ design ತೋರ್ಸಾಕತ್ತೇನೆ ರೀ.
ಇದೈತೆ ಒಮ್ಮೆ.
ತೊಗೊಂಬಿಡದ್ನ
ಎಷ್ಟಾಗಿತ್ತದ?
ಇದೇನು ಕಡಿಮೆ ಆಗೈತೆ?
ನಾಲ್ಕೂವರೆ ಗ್ರಾಮ್ ಐತ್ರಿ.
ಸರಿ
ಹ್ಞೂ, ಚಾರ್ ಚಾರ್ ಸರ್.
ಏಯ್ಟಿ ಫೈವ್ ಇಲ್ಲ,
ಹ್ಞೂ,
ಮೂವತ್ತು ಸಾವಿರ ಆರುನೂರು ರೂಪಾಯಿ ಕಟ್ಟ.
ಅದು ಮೂವತ್ತಾಗತ್ತೆ, ಇದು ನಲ್ವತ್ತಾಗತ್ತೆ. ಇದು ಅದಕ್ಕೆ ಲುಕ್ ಐತೆ ನೋಡಿ.
ಹೇಳಕ್ಕ. ಹಾಂ, ಅದನ್ನಕ್ಕ.
ಇಲ್ಲ, ಅದು ಐವತ್ನಾಲ್ಕು ರೀ,
ಐವತ್ನಾಲ್ಕು.
ಹಾಂ, ಅದ ರೀ ಅದು.
ಅದು ನಲ್ವತ್ತು ರೀ.
ಇವು ಚಂದ ಅಲ್ಲ?
ಕೆಂಪು ಹಳ್ಳಿಂದ ಫೋರ್ಟಿ ಫೋರ್ ತ್ರೀ ಹಂಡ್ರೆಡ್.
ಎಲ್ಲೈತ್ರಿ?
ಬಂಗಾರದ ಕಾಣ್ ತಗೋವ.
ಇದಿರಲ್ಲ, ಇದಿದ್ರ
ಏ ಬಂಗಾರ
ನಲ್ವತ್ತು, ಇದು ಐವತ್ತು ಮೂರು.
ಇವು ಎಷ್ಟಕ್ಕನ?
ಇದು ಲುಕ್ ಆಗತ್ತೆ.
ಆ್ಯಂಟಿಕ್
ಸಾಮ್ ಮಾಡಕ್ ಬರ್ತಾನ.
ಹೆಂಗೆ ಸಾಂದ್ರ ಸೈಜ್ ಬರೋಬ್ಬರ ಐತ್ರಿ. ಅದ್ನಾಗ ಸಣ್ಣ ಇಲ್ಲ ಇಲ್ಲ ಐತ್ರಿ. ಸ್ವಲ್ಪ ಮತ್ತೆ ದಪ್ಪ ಆದ್ರೆ ಬಿಟ್ರೆ ಮತ್ತೆ ಆ ಬಟ್ಟಿಗೆ ಹಾಕಿ ನೋಡ್ರಿ, ಅದು ಚೆನ್ನಾಗಿ
ನೀವು ನೋಡ್ರಿ.
ಈ ಸುಮ್
ಅನಿಸ್ತೈತ್ರಿ. ಅದಕ್ಕೆ
ಈ ಬಟ್ಟೆ ಚಂದ.
ಹಾಕೋತಿ? ಹಾಂ,
ಅದು ಲುಕ್ ಅನಿಸ್ತೈತೆ, ಬರೋಬ್ಬರ ಐತ್ರಿ ಸೈಜ್.
ಇವು
ಸ್ವಲ್ಪ ಟೈಟ್ ಅನಿಸುತ್ತೆ.
ದೊಡ್ಡದು ಮಾಡಾಕ್ ಬರೋಲ್ಲ.
ಇವ ಚಂದ.
ಹಾಕೋರೆ ಭಾಳ ಇದನ್ನ ಲೂಸ್
ಅವ್ ಎರಡು ಜೋಡ್ ಕೊಟ್ರಿ ನಾಲ್ಕು ತಗೋತಾವ.
ಇಲ್ಲ, ಎರಡ ಆತ ಒಂದ್ ಇದಕ್ಕ ನಾಲ್ಕು ಸಟ್ಟಿನೂ ಅದಾವ ಇವ.
ಅದಕ್ಕೆ ಹಾಕೋರೆ ಅದಕ್ಕೆ ಟೈಟ್ ಅದ ಇದು ಎರಡಕ್ಕೂ ಅಡ್ಜಸ್ಟ್ ಮಾಡಿ.
ಎರಡು ಇದು.
ಸ್ಟೋನ್ ಏನು ಕೆಡಂಗಿಲ್ಲ. ತುದ್ದರ ಅಕಸ್ಮಾತ್ ಹೊಳ್ಳಿ ಹಾಕಕ್ಕೆ ಎದಕ್ಕಾರ ಬಡಿತಿರ್ಲಿಕ್ಕೆ
ಏನು ಹಾಕಿ ಹಾಕಾಕ ಬರೋದು ಹಿಂಗೆ ಕಟ್ಬೇಕು. ಅದು ಬರಲ್ಲ. ಎದಕ್ಕಾರ ಹಿಂಗೆ ಬಡದ್ರ ಅಷ್ಟೇ ತಿಳಿಯೋದ, ನೀವೇನು ರಫ್ ಅಂಡ್ ಟಫ್ ಹಾಕೋದು ಹಾಕಾಕ ಬರ್ತೈತಿ.
ಸ್ಟೋನ್ ಭಾಳ ಇಲ್ಲ ನಿಮ್ಗೆ.
ಎಲ್ಲಾನು ಪ್ಯಾಟ್ ಹತ್ರ ಸ್ಟೋನ್ ಮತ್ತೆ ನೋಡ್ರಿಲ್ಲ ನೀವು? ನೋಡಿಲ್ಲ.
ನೋಡಿಲ್ಲ ನೋಡಿಲ್ಲ.
ಎಷ್ಟು ಆಗೈತ್ರಿ ಅದು ಈಗ ಮಾಡ್ಸ್ಯಾರ ಹೊಸದು ಕೊಟ್ಟ.
ತೋರ್ಸೋದು ಪ್ಯಾಟರ್ನ್ ಅದು.
ಏನತ್ತ?
ನೋಡ್ಬೇಕು.
ಇದೊಂದು ನೋಡ್ರಿ ಎಷ್ಟಾಗತ್ತದ.
ವೇಟ್ ಐತೇನ್ರಿ ಅದು ಕೊಂಚ?
ಹೋಗಾರಲ್ಲ.
ಇಲ್ಲ, ವೇಟ್ ಎಷ್ಟು?
ಮೂವತ್ತ್ ಮೂರುವರೆ ಗ್ರಾಮ್ ಕೂತೈತ್ರಿ ಅದು.
ನಿಮ್ದ ಅದು ಬಂಗ, ಇದು ನಿಮ್ದು ಚೇಂಜ್ ಆಗತ್ತೆ ಬಂಗಾರ, ಅದು ಗದಗ ಬಂಗಾರ.
ಏನು ಚೇಂಜ್ ಇರೋ ಮೇಲೆ
ನೋಡಾಕ ಚೇಂಜ್ ಆಗತ್ತೆ.
ಇದು ಒಂದು ತೊಲೆ ಮ್ಯಾಗ ಒಂಬತ್ತುವರೆ ಗುಂಜಿ ಐತ್ರಿ.
ಒಂದ್ ತೊಲಿ ಮ್ಯಾಗ
ಒಂಬತ್ತುವರೆ ಗುಂಜಿ.
ಚೈನ್ ಕೂಡ ಈ ಕಡೆ ಕೂಡ ಡಬ್ಬಿ ಕೊಡಿಲ್ಲ.
ಹತ್ತಿರ ತೋರಿಸ್ರಿ ಕಡೆ.
ಈ ಹತ್ತು ಗ್ರಾಮ್ ಚೈನ್ ತಗೋಬೇಕು.
ಎರಡು ಮಿಕ್ಸ್ ಅದಾವ ನೋಡಿ.
ಸಾಕತ್ತ ಹೇಳ.
ಅಂಜಬೇಡ, ಅಂಜಬೇಡ.
ಖುಷಿ ಕೊಟ್ಟೆ ನಮಗೆ ತಗೋದ್ಮೇಲೆ
ಏನಾಗಲ್ಲ.
ಅದು ಬ್ಯಾಡ್ರಿ, ಅದು ಬಿಡ್ರಿ.
ಜಲ್ದಿ ಆಗ್ಬಾರ್ದ.
ಇದಾರ ನೋಡ್ರಿ, ಗಟ್ಟು ಮುಟ್ಟು ಇದು ನೋಡ್ರಿ, ಅದು ಬಿಡ್ರಿ. ಏನು ಭಾಳ
ನೋಡಿನಿ.
ನಮಸ್ಕಾರ ರೀ, ನಮಸ್ಕಾರ ರೀ. ಏನು? ನಮಸ್ಕಾರ ರೀ,
ಏ
ನಮಸ್ಕಾರ ರೀ.
ಹ್ಮ್ ಚಪ್ಪಾಳೆ ಹಾಕೊಂಡು.
ಅಷ್ಟೈತೆ. ಎರಡು ಸೇಮ್ ಲೆಂತ್ ಅಷ್ಟ ಅದಾವ್ರಿ.
ಪುಟ್ಟಿ
ಎರಡು ತಾಳಿಕೆ ಸೇಮ್ ಅದಾವ್ರಿ ಅವು.
ಅಡ್ಕಿ ಬರ್ತಾವತ್ತ.
ಹೊಸ ಪ್ಯಾಟರ್ನ್ ಐತಿದಲ್ಲ.
ಸ್ವಲ್ಪ ನಡುವ ಒಂದು design ಚೇಂಜ್ ಆಗ್ತದೆ, ಚಂದ ಅನಿಸ್ತದೆ.
ನಿನ್ ತಾಯಿ ಸರ ಗಟ್ಟಿ ಮುಟ್ಟ ನೋಡು.
ಆಗಿಲ್ಲ.
ಬೈತಾರ ಅವ್ರ, ಬೈತಾರ ಬಾ.
ನೀವು ಯೂಸ್ ಮಾಡೋದ್ರ ಮೇಲೆ ಹೋಗ್ತದ್ರಿ. ಅದಕ್ಕಾರ ಪ್ರೆಷರ್ ಹಿಂಗೆ ಹಾಕಿ
ಇದು ಹಾಕೊಂಡಿಲ್ಲ.
ಇದನ್ನ ಹಾಕೊಂಡಿಲ್ರಿ ನಾನು.
ಏಯ್ಟಿ ಫೈವ್ ಆಗಿಲ್ಲ, ರೆಡಿಮೇಡ್.
ಇದು
ಹೊಸ ಪ್ಯಾಟರ್ನ್
ಇದ ಚಲೋ ಇದ್ರ ಇದ ಡಬಲ್ ಪ್ಯಾಟರ್ನ್ ಬಂದೈತ್ರಿ ಇದು.
ಹಾ,
ಅದು ಚಂದ ಕಾಣತ್ತೆ.
ಇದ ಸಿಂಗಲ್ ಐತ್ರಿ.
ಇದು ಚಲೋ ಕಾಣ್ತತಿ.
ಅದು ಚಂದ ಕಾಣ್ತದೆ.
ಇದ ಇದ ಹಾಕೊಂಡ್ ಬಿಡ.
ಯಾವ ಎಲ್ಲಿದ್ದ ಐಟಮ್ ಎಲ್ಲ ಲಾಯನ್ ಅವ್ರದ್ದು.
ಯಾರು? ನಂಗೆ ಗೊತ್ತಿಲ್ಲ.
ಸಣ್ಣ ಆಗತ್ತೆ, ಸಣ್ಣ ಆಗತ್ತೆ ಅದು. ಅದು ದಪ್ಪ.
ಇದ ಇದ ದಪ್ಪ ಅನಸತ್ ರಜಾ.
ಹ್ಮ್ ತುಂಬ ಇದನ್ನ ತೋರಿಸ್ತೀನಿ ವಾಪಸ್ ನಾ ಬ್ಯಾಡ.
ಸುತ್ತಾಕಿ ಓಡ್ ಓಡ ಓಡ ಓಡ. ಹಿಂಗಾಚ್ ಬಾ, ಹಿಂಗಾಚ್ ಬಾ.
ಬ್ಲ್ಯಾಕ್
ಚುಮ್ಮಿ,
ಓಡ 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 ಓಡ.
ಏ ಚುಚ್ಕೊಂಡಿ ಅವನ ಇವನ.
ಬೀಳ್ತಿ ಬೀಳ್ತಿ.
ಅವ ಇವು ಚುಚ್ಚಿ ಗಿಚ್ಚಾವ.
ಕಟ್ತ ಅರಿವಿ ಅರಿವಿ ಕಟ್ತನ ಓಡಾಡಕ್ಕೆ ಓಡಬಾರ್ದ. ಹಂಗ ಮ್ಯಾಲ ಹೋಗ್ಬೇಕ ಅಮ್ಮ. ಸರಿ, ಕಟ್ ಅರಿವಿ ಕಟ್ಸ್ತಾಗೆ ಅರಿವಿ ಕಟ್ತ ನಾವು.
ಚಮ್ ತೋರ್ಸಪ್ಪ.
ಹಿಂಗಾಚ್ ಬಾ, ಹಿಂಗಾಚ್ ಬಾ,
ಹಾಕ್
ಹಿಂಗಾಚ್ ಬಾ, ಹಿಂಗಾಚ್ ಹಿಂಗಾಚ್ ಬಾ.
ಆ ಸೈಜ್ ಬೇಕಂದ್ರೆ ಇವಾಗ ಬರೋ.
ಬೇರೆ ತೋರಿಸ್ತೀನಿ.
ಒಟ್ ಸಾವಕಾಶ ಸಾವಕಾಶ.
ಎಷ್ಟ್ ಬರುತ್ತೆ ಫೋನ್ ಹಚ್ಚ ಕೇಳ, ಯಾ ಐತಿ ಅವ್ರದ ಆ ಪುಟ್ಟಿ.
ಏರಿ ಬಾ.
ಇದು ಬರ್ತಾವಂಗ.
ಆ ಸೈಜ್ ನೋಡ್ಲ. ಏ ಇದಕ್ ಇದನ್ ತಿನ್ಸಾಕ್ತಾ ಬಿಡಿ ಸ್ವಲ್ಪ. ಏನಂತ ಹಾಯ್ ಹಾಯ್ ಅಂತತ್ನ. ಕೂತ್ ಬಿಡ. ಅಯ್ಯೋ
ಎಷ್ಟು ಗ್ರಾಮಿಂದ ಐತದ
ಯಾರ್ದು?
ನಿನ್ನೊಂದು?
ಎಷ್ಟು? ಅರ್ಧ ತೊಲಿ ಮ್ಯಾಗ ನಾಲ್ಕು ಗ್ರಾಮ್, ಏ ಮೂರು ಗ್ರಾಮ್, ಏಳು ಏಳು ಗ್ರಾಮ್ ಅಂತ ಏನು? ಹಾಂ, ಏಳು ಗ್ರಾಮ, ಏಳು ಗ್ರಾಮ್ ಐತಿ.
ಹ್ಮ್ ಏಳು ಗ್ರಾಮ್
ಏಳು ಗ್ರಾಮಿಗೆ ಐವತ್ತು ಸಾವಿರ.
ಅಂದ್ರ ಅರ್ಧ ತೊಲಿ ಮ್ಯಾಗ ಎರಡು ಗ್ರಾಮ್ ಹೆಚ್ಚೈತಿ ನಮ್ಮದು. ಹ್ಮ್
ಕೊಡು.
ಇಸ್ಕೋತಾರ, ಸುಮ್ ಕುಂದ್ರ.
ತಿನ್ನಂತ.
ತಾಳೆಲ್ಲ ನೆಲಿ ಇಲ್ಲಕ್ಕೆ
ಬಿಡಂಗಿಲ್ಲ ಅದನ್ನ ಮಾಡ್ತಾನೆ. ವಾಜ್ ಭಾಳ ಐತೆ ಅದ. ಹಂಗೆ ಸುಸ್ತತಿ.
ಹಂಗೆ ಚುಕ್ತೈತೆ.
ವೇದವಾರ ಅಂತ ಅದ ಮಮ್ಮಿ, ಅದ್ನ ಎಬ್ಬಿಸ್ ಕುಂದಸು.
ಕೊಡು.
ಖುಷಿ ಅಂತರೂ ಸಿಕ್ಕಾಪಟ್ಟಿ ಕಾಡಿದ್ಲು ಅಲ್ಲಂತರೂ, ನನ್ನ ನೋಡಿಸ ಕೊಡಲಿಲ್ಲ. ಅದ್ರಾಗ ಬೇರೆ ಅವ್ರ ಪಪ್ಪ ಅಂತೂ ಸಿಟ್ಟಾಗ್ಬಿಟ್ಟಿದ್ರು ನನ್ನ ಮೇಲೆ, ಯಾಕಂತಂದ್ರೆ ನಾನು ನೋಡ್ಬೇಕಲ್ಲ. ಹಾಗಾಗಿ ಮಂಗಳಸೂತ್ರ ಡಿಸೈನ ಮತ್ತು ಆಮೇಲೆ ನಮ್ಮ ತಮ್ಮನ ಕೇಳಮ್ಮ, ನಮ್ಮ ತಮ್ಮ ಒಂದು ರಿಂಗ್ ತೊಂದ. ಹಾಗಾಗಿ ಅವಂದು ಎಲ್ಲ ನಾನು ನೋಡ್ಬೇಕು ನೋಡ್ಬೇಕು ಅನ್ಕೊಂಡ್ರನ ಆಕಿ ಸುಮ್ಮನೆ ಇರವಲ್ಲಾಗಿತ್ತು. ಮಮ್ ಅದ್ರಾಗ ಬೇರೆ ಬಂಗಾರ ಅಂಗಡಿ ಮುಂದನ ಐಸ್ ಕ್ರೀಮ್ದು ಅಂಗಡಿ ಇತ್ತು. ಹಾಗಾಗಿ ಅಲ್ಲಿ ತೋರಿಸಿ ತೋರಿಸಿ ಅದ್ರಾಗ ಬೇರೆ ಅವರು ಬೋರ್ಡ್ ಅನ್ನೋದು ಹಾಕಿಬಿಟ್ಟಿದ್ರಲ್ಲ, ಈಗೆಲ್ಲ ಚೆನ್ನಾಗಿ ಗೊತ್ತಾಕತ್ತೆ ಆಕಿಗೆ. ಹಂಗೆ ತೋರಿಸಿ ತೋರಿಸಿ ಪಾಪ ಅಲ್ಲೇ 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 ಹೋಗುಣಂತ ಏಕ ನಿಂದ್ರಿಸೇ ಕೊಡಲಿಲ್ಲ. ಮತ್ತು ಅದ್ರಾಗ ಆ ಅಂಗಡಿ ಮುಂದನ ಆಕಿಗೆ ವಿಭೂತಿ ಅಂದ್ರೆ ಭಾಳ ಪಂಚಪ್ರಾಣ. ಅಂಗಡಿ ಮುಂದನ ವಿಭೂತಿ ಮಾರಾಕ್ತಿದ್ರು. ಹಾಗಾಗಿ ವಿಭೂತಿನೂ ತೊಗೊಳು ಅಂತಂದು ಸಿಕ್ಕಾಪಟ್ಟೆ ಇದನ್ನು ಮಾಡಿಬಿಟ್ಲು. ನನಗಾರ ಭಾಳ ಇದು ಆಯ್ತು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾಕತ್ತೇನ್ರಿ. ಸಿಗುಣ್ರಿ ಮತ್ತೊಂದು ಲಾಗ್ ಒಳಗೆ. ನಮಸ್ಕಾರ ಎಲ್ಲರಿಗೂ. ಹಿಂಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರ್ಯಾಕೆ ಹೋಗಬೇಡ.